ಜೈ ಶ್ರೀರಾಮ್.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಕೃಷ್ಣ.
ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ, ಭಾಗವತ ಮಹಾಪುರಾಣ. ಅದಕ್ಕೆ ಭಾಗವತಕ್ಕೆ ಮಹಾಪುರಾಣ ಅಂತಲೇ ಹೇಳ್ತಾರೆ. ಅಷ್ಟು ಒಂದು ಪವಿತ್ರವಾದಂಥ ಭಕ್ತಿ ಪ್ರಧಾನವಾದಂಥ ಗ್ರಂಥ ಭಾಗವತ. ಈಗ ಅದರಲ್ಲಿ ನಿಮಗೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಡಿ ತ್ರಿವೇಣಿ ಮಧುಸೂದನ್ ಅಂತ.
ಇನ್ನೂ ಸ್ವಲ್ಪ ಜೋರಾಗಿ ಬರಲಿ.
ಡಿ ತ್ರಿವೇಣಿ ಮಧುಸೂದನ್ ಅಂತ ನನ್ನ ಹೆಸರು.
ಹಾಂ, ತ್ರಿವೇಣಿ ಮಧುಸೂದನ್. ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಮ್ಮ. ಮೊದಲನೇ ಪ್ರಶ್ನೆ ತಮಗೆ, ಪ್ರಿಯವ್ರತ ರಾಜನು ಯಾರ ಉಪದೇಶದಿಂದಾಗಿ ಸಂಸಾರದಿಂದ ವಿರಕ್ತನಾದನು? ಪ್ರಿಯವ್ರತ ರಾಜನು ಯಾರ ಉಪದೇಶದಿಂದಾಗಿ ಸಂಸಾರದಿಂದ ವಿರಕ್ತನಾದನು?
ಪ್ರಿಯವ್ರತ ರಾಜನು ನಾರದರ ಉಪದೇಶದಿಂದ ಸಂಸಾರದಿಂದ ವಿರಕ್ತನಾದನು.
ನಾರದರ ಉಪದೇಶದಿಂದ. ಅವರೇ ಮತ್ತೆಲ್ಲಕ್ಕೂ ಉಪದೇಶ ಮಾಡೋರಲ್ವಾ?
ಹೌದು.
ಸರಿಯಾದ ಉತ್ತರ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ, ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ. ತಾರೆಯಾಗಿ ತಾನು ಎಂದು ಬಾನು ಸೇರಿದ, ತಾರೆಯಾಗಿ ತಾನು ಎಂದು ಬಾನು ಸೇರಿದ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಭೂಮಿಯೆಲ್ಲ ತ್ರಿಧಮದ ಪ್ರತಿಬಿಂಬವಾಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಒಂದು ನಾರದರು ಎಲ್ಲರಿಗೂ ಶಕ್ತಿಯನ್ನು ಕೊಡ್ತಾರೆ. ಈಗ ಇದರಲ್ಲಿ ಬೇಸರ ಪಟ್ಟವ್ರಿಗಾಗಲಿ, ಹೇಗೆ ಧ್ರುವರಾಯರು ಏನಂದರೆ ಏನೋ ಒಂದೇ ಕೇಳಿದ್ದು ತಂದೆ ತೊಡೆ ಮೇಲೆ ಕೂತ್ಕೋಬೇಕು ಅಂತ. ಆ ಒಂದು ಇದನ್ನು ಏನಂತಂದರೆ ಎಂಥ ದೊಡ್ಡ ಮಹಾನುಭಾವರು ಅವರು. ಆಮೇಲೆ ತಪಸ್ಸು ಮಾಡಿ ಏನಂದರೆ ದೊಡ್ಡ ಸಾಮ್ರಾಜ್ಯವನ್ನೇ ಆಳುವಂಥ ಒಂದು ಸಾಮರ್ಥ್ಯವನ್ನು ಪಡ್ಕೊಂಡ್ರು ಧ್ರುವರಾಯರು. ಹಾಗೆ ಅವರು ಆಯಾ ಕಾಲಕ್ಕೆ ಅವ್ರವ್ರಿಗೆ ಉಪದೇಶವನ್ನು ಮಾಡ್ತಾ ಇರ್ತಾರೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಅಜಾಮಿಳನು ಯಾವುದಕ್ಕಾಗಿ ಎಲ್ಲಿಗೆ ಹೋದಾಗ ಒಬ್ಬ ದಾಸಿಯ ಮೇಲೆ ಮನಸ್ಸಿಟ್ಟು ಆಕೆಯಲ್ಲಿ ಅನುರಕ್ತನಾಗಿ ತನ್ನ ಪತ್ನಿಯನ್ನೇ ತೊರೆದನು? ಅಜಾಮಿಳನು ಯಾವುದಕ್ಕಾಗಿ ಎಲ್ಲಿಗೆ ಹೋದಾಗ ಒಬ್ಬ ದಾಸಿಯ ಮೇಲೆ ಮನಸ್ಸಿಟ್ಟು ಆಕೆಯಲ್ಲಿ ಅನುರಕ್ತನಾಗಿ ತನ್ನ ಪತ್ನಿಯನ್ನೇ ಕೂಡ ತೊರೆದು ಬಿಡ್ತಾನೆ.
ನಿತ್ಯ ಕರ್ಮಾನುಷ್ಠಾನಕ್ಕಾಗಿ ಫಲ ಪುಷ್ಪ ಮತ್ತು ಸಮಿತ್ತುಗಳನ್ನು ತರಬೇಕು ಅಂತ ಕಾಡಿಗೆ ಹೋಗಿರ್ತಾನೆ. ಅಲ್ಲಿ ಅವಳನ್ನ ನೋಡಿಬಿಟ್ಟು ಮಾರು ಹೋಗ್ತಾನೆ.
ಯಾರು ಆಕೆ?
ದಾಸಿ ದಾಸಿ ದಾಸಿ.
ದಾಸಿಯೊಬ್ಬಳು, ದಾಸಿ. ಸರಿಯಾದ ಉತ್ತರ. ತನ್ನ ನಿತ್ಯ ಕರ್ಮಾನುಷ್ಠಾನ ಅಂದ್ರೆ ಭಾಳ ಒಳ್ಳೆ ಸದ್ಬ್ರಾಹ್ಮಣರಾಗಿದ್ದರು ಅವರು. ಒಳ್ಳೆ ಏನಂದ್ರೆ ಆಚಾರ ವಿಚಾರವಂತರಾಗಿದ್ದರು. ಅಂಥದ್ದು ಏನು ಅಂತಂದ್ರೆ ಅವ್ರಿಗೂ ಕೂಡ ಏನಾಯಿತು ಇಲ್ಲಿ ಪ್ರಾಬ್ಲಮ್ ಆಯಿತು. ತಮ್ಮ ನಿತ್ಯ ಕರ್ಮಾನುಷ್ಠಾನಕ್ಕಾಗಿ ಸಮೇತ ಅದು ತರಲಿಕ್ಕೆ ಕಾಡಿಗೆ ಹೋದಾಗ ಒಬ್ಬ ಸುಂದರ ಸ್ತ್ರೀಯನ್ನು ನೋಡಿ, ದಾಸಿಯನ್ನು ನೋಡಿ ಅವ್ರು ಏನಾಗ್ಬಿಡ್ತಾರೆ, ಎಲ್ಲ ಮರೆತು ಬಿಡ್ತಾರೆ. ನಾನು ಏನಿದ್ದೀನಿ ಏನು ಎಲ್ಲ ಮರೆತು ಬಿಟ್ಟು ಆಕೆ ಹಿಂದೆ ಹೋಗ್ಬಿಡ್ತಾರೆ ಅಲ್ವಾ. ಇನ್ನು ಮುಂದಿನ ಪ್ರಶ್ನೆ ತಮಗೆ. ಒಮ್ಮೆ ಯಾರೆಲ್ಲ ಬಾಲಕರು ಬಂದು ಕೃಷ್ಣನು ಮಣ್ಣು ತಿಂದನೆಂದು ಯಶೋದೆಗೆ ದೂರು ಕೊಟ್ಟರು. ಒಮ್ಮೆ ಯಾರೆಲ್ಲ ಬಾಲಕರು ಬಂದು ಕೃಷ್ಣ ಮಣ್ಣು ತಿಂದ ಅಂತ ಹೇಳಿ ದೂರನ್ನು ಕೊಡ್ತಾರೆ. ಯಾರು ಅವರೆಲ್ಲ ಬಾಲಕರು?
ಗೋಪಾಲಕರು ಬೃಂದಾವನದಲ್ಲಿ ಮತ್ತು ಗೋಕುಲದಲ್ಲಿರುವಂಥ ಗೋಪಾಲಕರೆಲ್ಲ ಬಂದು ಯಶೋದೆಗೆ ದೂರು ಕೊಡ್ತಾರೆ.
ಗೋಪಾಲಕರು. ಹ್ಮ್ ಹ್ಮ್ ಯಾರು ಲೀಡಿಂಗ್ ಇತ್ತಲ್ಲಿ?
ವೆರಿ
ಅಲ್ಲ, ಅಂದ್ರೆ ಇಲ್ಲಿ ಏನಂದ್ರೆ ಒಬ್ರು ಲೀಡಿಂಗ್ನಲ್ಲಿ ಯಾರೇ ಆಯ್ತು ಮಾಡ್ತಾರೆ, ಏ ಹಿಂಗ್ ಮಾಡೋಣ ಬನ್ರಿ ಅಂತಂದ್ರೆ ಅಲ್ಲಿ ಆ ಬಾಲಕ ಯಾರು?
ಮಕ್ಕ ಸುಧಾಮ, ಶ್ರೀಧಾಮ ಅನ್ನುವಂಥ ಹುಡುಗ.
ಅಲ್ಲ, ಇಲ್ಲಿ ಬಲರಾಮ. ಬಲರಾಮ ಮೊದಲೇ ಯಾವಾಗಲೂ ಬಲರಾಮನ ಮೇಲೆ ತಂಟೆ ಮಾಡಿ ತಕರಾರು ಮಾಡಿ ಹೇಳ್ತಿರ್ತಾನೆ.
ಬಲರಾಮ, ಹೌದು, ಬಲರಾಮ, ಹೌದು ಹೌದು. ಹಾಂ
ಯಾರು ಕೃಷ್ಣ ಸುಮ್ಮನೆ ಇದು ಮಾಡೋದು, ಕಂಪ್ಲೇಂಟ್ ಮಾಡೋದು ಅಮ್ಮನ ಹತ್ರ ಹೋಗಿ. ಅದಕ್ಕೆ ಈ ಮಣ್ಣು ತಿಂದ್ಯಾ ಹೇಳ್ತೀನಿ ಬಾ ಅಮ್ಮಂಗೆ ಅಂತಂದ್ಬಿಟ್ಟು ಏನಾಗುತ್ತೆ, ಮೊದಲು ಅವರದ್ದು ಹಿಂಡೆಲ್ಲ ಕರ್ಕೊಂಡು ಬಂದು ಏನು ಮಾಡ್ತಾರೆ, ಚಾಡಿಯನ್ನು ಹೇಳಲಿಕ್ಕೆ ಉದ್ಯುಕ್ತರಾಗ್ತಾರೆ.
ಹೌದು, ಕರೆಕ್ಟ್, ಹೌದು.
ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ.
ಆಯಿತು.
ತಾವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ನನಗೆ ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ, ಆದರೂ ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ.
ಹ್ಞೂ
ಆಮೇಲೆ ನಾನು ಹರಿಕಥಾಮೃತ ಸಾರ ಮತ್ತು ಭಗವದ್ಗೀತೆಗಳನ್ನು ನನ್ನ 5 ಗ್ರೂಪ್ ಇದೆ ನನಗೆ.
ಹಾಂ ಹ್ಞೂ
ಕೊರೋನಾ ಟೈಮಲ್ಲಿಂದ ಆನ್ಲೈನ್ ಕ್ಲಾಸ್ ಶುರು ಮಾಡಿದೆ.
ಹ್ಞೂ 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 ಹ್ಞೂ
ಅದರಿಂದ ಅರ್ಥಾನುಸಂಧಾನವನ್ನು ಹೇಳ್ಕೊಡ್ತಿದ್ದೀನಿ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ನನ್ನರಲ್ಲಿ ಬರೀ ಬ್ರಾಹ್ಮಣರು ಅಂತಲ್ಲ, ಮಧ್ವಾಚಾರ್ಯರ ಹೇಳಿದ್ದಾರೆ ಬರೀ ಜೀವ ಇರೋರು ಎಲ್ಲರಿಗೂ ಎಲ್ಲರೂ ಎಲ್ಲ ಫಾಲೋ ಮಾಡಬೇಕು ಅಂತ.
ಎಲ್ರಿಗೂ.
ನನ್ನ ಗ್ರೂಪಲ್ಲಿರೋರೆಲ್ಲರೂ ಏಕಾದಶಿಯನ್ನು ಫಾಲೋ ಮಾಡ್ತಾರೆ.
ಹ್ಞೂ
ಅವರು ಇದೇ ಬರೀ ಬ್ರಾಹ್ಮಣರಲ್ಲ, ಬರೀ ಮಾಧ್ವರಲ್ಲ, ಎಲ್ಲ ಜಾತಿಯವರು ಇದ್ದಾರೆ ನನ್ನ ಗ್ರೂಪಲ್ಲಿ. ಎಲ್ಲರಿಗೂ ದೇವ್ರ ನಾಮಗಳನ್ನು ಹೇಳ್ಕೊಡ್ತಾ ಇದ್ದೀನಿ ನಾನು. ನನ್ನ ದೇವರ ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಅದನ್ನು ಅವ್ರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ.
ತುಂಬ ಸಂತೋಷ. ಯಾಕೆಂದರೆ ನಾವು ಕಲಿಯೋದು ಒಂದು ನಮ್ಮ ವೈಯಕ್ತಿಕ ಆಗೋಗುತ್ತೆ ಅದು ಅಲ್ವಾ. ನಾಲ್ಕು ಜನರಿಗೆ ನಾವು ಯಾವಾಗಲೂ ಏನಾರು ಒಂದು ಸಮಾಜದಲ್ಲಿದ್ದಾಗ ಸಮಾಜಕ್ಕೆ ಏನಾರು ಒಂದು ನಮ್ಮಿಂದ ಕಾಣಿಕೆ ಏನು ಅನ್ನೋದನ್ನು ಭಾಳ ಮುಖ್ಯ. ಅದನ್ನು ಮಾಡ್ತಾ ಇದ್ದೀರಿ, ತುಂಬ ಸಂತೋಷ.
ಯೋಗ ಕೂಡ ಹೇಳ್ಕೊಡ್ತೀನಿ ನಾನು.
ಹಾಂ, ಹೌದಾ? ಯೋಗನೂ ಹೇಳ್ಕೊಡ್ತೀರಿ.
ಹ್ಞೂ, ಹೌದು,
ಓಕೆ, ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ.
ಆಯಿತು.
ಯಾವುದರ ವೃದ್ಧಿ ಕಾಲವು ಬಂದಾಗ ಶ್ರೀಹರಿಯು ಸುರರ ಕೈ ಮೇಲಾಗುವಂತೆ ಮಾಡುವನು?
ಹಾಂ,
ಯಾವುದರ ವೃದ್ಧಿ ಕಾಲವು ಬಂದಾಗ ಶ್ರೀಹರಿಯು ಸುರರ ಕೈ ಮೇಲಾಗುವಂತೆ ಮಾಡುವನು?
ತಮಸ್ಸಿನ ವೃದ್ಧಿ ಕಾಲ ಬಂದಾಗ, ಅಂದರೆ ಕಲಿಯ ಪ್ರವೇಶ ಜಾಸ್ತಿ ಆಯಿತು ಅಂತಂದಾಗ, ತಮಸ್ಸಿನ ವೃದ್ಧಿ ಆದಾಗ.
ಯಾವುದು ಸರಿಯಾಗಿ ಅರ್ಥ ಮಾಡ್ಕೊಂಡ್ರಾ ಇದು ಪ್ರಶ್ನೆನ?
ಹಾಂ,
ಯಾವುದರ ವೃದ್ಧಿ ಕಾಲವು ಬಂದಾಗ ಶ್ರೀಹರಿಯು ಸುರರ ಕೈ ಮೇಲಾಗುವಂತೆ ಮಾಡಿದ.
ಸುರರ, ಓಕೆ ಓಕೆ.
ಸುರರ ಸಾತ್ವಿಕರ ವೃತ್ತಿ ಕೈ ಮೇಲಾದಾಗ, ಅಂದರೆ ಸಜ್ಜನರ ಇದು ಜಾಸ್ತಿ ಬಂದಾಗ ಏನಂತಾರೆ ಅದು, ಸುರರ ಕೈ ಮೇಲಾಗೋ ಹಾಗೆ ಮಾಡ್ತಾನೆ.
ಹ್ಮ್ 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 ಅದೇ ಅಸುರರು ಅಂತ ತಿಳ್ಕೊಂಡ್ರಿ ನೀವು, ಅಲ್ಲ ಸುರರು, ದೇವತೆಗಳು.
ಅದೇ ಹೌದು, ಸುರರ ಕೈ ಮೇಲಾಗೋ ಹಾಗೆ ದೇವತೆಗಳ ಕೈ ಮೇಲಾಗೋ ಹಾಗೆ ಮಾಡ್ತಾನೆ.
ಸರಿಯಾದ ಉತ್ತರ. ಸತ್ವಗುಣ ವೃದ್ಧಿ ಆಗತ್ತೆ. ಆವಾಗ ಏನ್ ಮಾಡ್ತಾನೆ ಪರಮಾತ್ಮ? ಸುರರ ಕೈ ಅಂದ್ರೆ ದೇವತೆಗಳ ಕೈ ಮೇಲೆ ಆಗೋ ಹಾಗೆ, ಅಂದ್ರೆ ಅವ್ರು ಹೇಳಿದ್ದು ನಡೆಯೋ ಹಾಗೆ ಪ್ರೇರಣೆ ಮಾಡ್ತಾನೆ.
ದೇವತೆಗಳು.
ತಾವು ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳಿ, ಅದು ಅಲ್ಲದೆ ಸಮಾಜಕ್ಕೆ ಸ್ವಲ್ಪ ತಮ್ಮ ಸೇವೆಯನ್ನು ಕೂಡ, ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಹಾಗೆ ಮುಂದುವರಿಯಲಿ, ಎಲ್ಲರಿಗೂ ಅದರಿಂದ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ ತಮಗೂ ಕೂಡ.
ಹರೇ ಶ್ರೀನಿವಾಸ. ನಮಸ್ತೆ.